ನಮಸ್ಕಾರ, ಇದು G B H sixty three update channel. ಮಲೆಬೆನ್ನೂರಲ್ಲಿ G B Vinay Kumar ನೇತೃತ್ವದ ಸ್ವಾಭಿಮಾನಿ ಬಳಗದಿಂದ ಸಾರ್ವಜನಿಕ ಅದಾಲತ್ ಯಶಸ್ವಿಯಾಗಿ ನಡೆಯಿತು. ಶಿವಮೊಗ್ಗ ರಾಜ್ಯ ಹೆದ್ದಾರಿ ಕಳೆದ ಅನೇಕ ವರ್ಷಗಳಿಂದ ಅಗಲೀಕರಣ ಹಾಗೂ ಅಭಿವೃದ್ಧಿಗೊಳ್ಳದೆ ಇರುವುದಕ್ಕೆ ಜನಪ್ರತಿನಿಧಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಸ್ವಾಭಿಮಾನಿ ಬಳಗದ ರಾಜ್ಯಾಧ್ಯಕ್ಷ ಜಿ ಬಿ ವಿನಯಕುಮಾರ್ ದೂರಿದರು. ನಿನ್ನೆ ಬೆಳಗ್ಗೆ ಮಲೆಬೆನ್ನೂರಿನಿಂದ ಹಾದು ಹೋಗಿರುವ ಎಸ್ ಎಚ್ ರಸ್ತೆ ಬಳಿ ಸ್ವಾಭಿಮಾನಿ ಬಳಗದ ವತಿಯಿಂದ ಹಮ್ಮಿಕೊಂಡಿದ್ದ ಸಾರ್ವಜನಿಕ ಅದಾಲತ್ ಕಾರ್ಯಕ್ರಮವನ್ನು ಸಂವಿಧಾನಕ್ಕೆ ಪುಷ್ಪ ಅರ್ಚನೆ ಮಾಡುವ ಮೂಲಕ ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು. ಈವರೆಗೂ ಅಧಿಕಾರ ನಡೆಸಿದ ಮತ್ತು ಅಧಿಕಾರ ನಡೆಸುತ್ತಿರುವ ಜನಪ್ರತಿನಿಧಿಗಳ ರಾಜ್ಯ ಹೆದ್ದಾರಿ ಅಗಲೀಕರಣ ಮತ್ತು ಅಭಿವೃದ್ಧಿ ಬಗ್ಗೆ ಸಚಿವರಿಗೆ ಮನವಿ ಮಾಡಿ ಪ್ರಚಾರ ಮಾಡಿಕೊಂಡು ಕೆಲಸ ಮಾಡಿಸಿಲ್ಲ. ಇನ್ನಷ್ಟು ಜೀವಗಳನ್ನು ಬಲಿ ಪಡೆದುಕೊಂಡ ನಂತರ ರಸ್ತೆ ಅಗಲೀಕರಣ ಆಗಲಿದೆಯೇ ಎಂದು ಪ್ರಶ್ನಿಸಿದರು. ನಿತ್ಯ ಸಾವಿರಾರು ವಾಹನ ಸಂಚರಿಸುವ ರಾಜ್ಯ ಹೆದ್ದಾರಿ ಆಗಿರುವ ಶಿವಮೊಗ್ಗ ರಸ್ತೆ ಶೀಘ್ರ ಅಗಲೀಕರಣ ಮಾಡಿ ಅಭಿವೃದ್ಧಿಗೊಳಿಸಲು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಗಮನ ಹರಿಸಬೇಕೆಂದು ಆಗ್ರಹಿಸಿದರು. ಹರಿಹರ ತಾಲೂಕಿನಲ್ಲಿ ನೆನೆಗುದಿಗೆ ಬಿದ್ದಿರುವ ಬಹು ನಿರೀಕ್ಷಿತ ಭೈರನಪಾದ ಏತ ನೀರಾವರಿ ಯೋಜನೆ ನೆನೆಗುದಿಗೆ ಬಿದ್ದಿದ್ದು ಎಲ್ಲರಿಗೂ ಪ್ರಚಾರದ ವಿಷಯವಾಗಿದೆ ಹೊರತು ಯೋಜನೆ ಮಾತ್ರ ಜಾರಿಗೊಂಡಿಲ್ಲ. ಭದ್ರಾ ಅಚ್ಚುಕಟ್ಟು ಕೊನೆ ಭಾಗದ ರೈತರ ಗದ್ದೆ ತೋಟಗಳಿಗೆ ಈವರೆಗೆ ನೀರು ತಲುಪಿಲ್ಲ ಎಂದು ವಿಷಾದಿಸಿದರು. ಈ ಬಗ್ಗೆ ಮುಖ್ಯಮಂತ್ರಿಗಳು ಡಿಪಿಆರ್ ಮಾಡಲು ಸೂಚನೆ ನೀಡಿದ್ದಾರೆ. ಅದರಂತೆ ಬಜೆಟ್ನಲ್ಲಿ ಅನುದಾನ ಮೀಸಲಿಡಬೇಕೆಂಬುದು ನಮ್ಮ ಬಳಗದ ಒತ್ತಾಯವಾಗಿದೆ. ಈ ಹೋರಾಟ ಹರಿಹರ ಹಾಗೂ ದಾವಣಗೆರೆ ಜಿಲ್ಲೆಯಲ್ಲಿ ಮಾತ್ರ ನಡೆಯುತ್ತಿಲ್ಲ, ರಾಜ್ಯಾದ್ಯಂತ ನಡೆಯುತ್ತಿದೆ. ಅಲ್ಲಿನ ಸಮಸ್ಯೆಗಳು, ರೈತರ ಪರ ಸ್ವಾಭಿಮಾನಿ ಬಳಗ ಧ್ವನಿ ಎತ್ತಲಿದೆ ಎಂದರು. ನಮ್ಮ ಹೋರಾಟವನ್ನು ತಾಲೂಕಿನ ಪ್ರತಿ ಹಳ್ಳಿಗಳಲ್ಲೂ ಮಾಡುತ್ತೇವೆ ಎಂದು ಹೇಳಿ ರೈತರಿಗೆ ನೀರೊದಗಿಸುವ ಕೆಲಸ ಮಾಡುತ್ತೇವೆ ಎಂದರು. ಸ್ವಾಭಿಮಾನಿ ಬಳಗದ ರಾಜು ಮೌರ್ಯ, ಶಿವಕುಮಾರ್ ಡಿ ಶೆಟ್ಟರ್, ದಿಡುಗೂರು ಸುದೀಪ್, ಮಲ್ಲನಾಯಕನಹಳ್ಳಿ ಚಂದ್ರಶೇಖರ್, ಹಿರಿಯ ಪತ್ರಕರ್ತ ಪುರಂದರ ಲೋಕಿಕೆರೆ, ವಿರೂಪಾಕ್ಷಪ್ಪ ಪಂಡಿತ್, ರಾಜು ಕರ್ಲಿಂಗಣ್ಣನವರ್ ಸೇರಿದಂತೆ ಮಲೆಬೆನ್ನೂರಿನ ಕೆಲವು ಕಾರ್ಯಕರ್ತರು, ಆಟೋ ಚಾಲಕರು ಹಾಗೂ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ಹರಿಹರ ಮಾರ್ಗ ಮಧ್ಯೆ ಕುಂಬಳೂರಿನ ಶ್ರೀನಿವಾಸ್ ಹಾಗೂ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಪರಮೇಶ್ರವರು ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜಿಗೆ ಭೇಟಿ ಮಾಡಲು ತಿಳಿಸಿದಾಗ ಭೇಟಿ ನೀಡಿದ ವಿನಯ್ ಕುಮಾರ್ ಸಂವಿಧಾನ ಪೀಠಿಕೆಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸಿ ಅವರಿಗೆ ಪ್ರಮಾಣ ಮಾಡಿಸಿ ಸಂವಿಧಾನದ ಮಹತ್ವ ತಿಳಿಸಿದರು. ಹಾಗೂ ಅಲ್ಲಿನ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಮೇಲಧಿಕಾರಿಗಳಿಗೆ ತಿಳಿಸುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕಲಾವಿದರಾದ ಜಿಗಳಿ ರಂಗನಾಥ್, ಸಿರಿಗೆರೆ ಶಿವಕುಮಾರ್, ಲೋಕಿಕೆರೆ ರುದ್ರೇಶ್ ಜಾಗೃತಿ ಗೀತೆಗಳನ್ನು ಹಾಡಿದರು. ವರದಿ ಪುರಂದರ ಲೋಕಿಕೆರೆ, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು G B H sixty three updates. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.
ಇವಾಗ ನಾವೆಲ್ಲ ಬಡವರು, ಇಲ್ಲಾಂದ್ರೆ ಹಳ್ಳಿ ಜನ, ಹಳ್ಳಿ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಓದ್ತಿದ್ದೀವಿ ಅಂತಂದ್ರೆ ನಮ್ಮ ಅನುಕೂಲ ಅದಕ್ಕೆ ಇಲ್ಲಿ ಓದ್ತಾ ಇದೀವಿ ಅಂತಂದ್ರೆ.
ಮುಂದಿನ ವರ್ಷ ಆಗುತ್ತೆ, ಅದ್ರ ಮುಂದಿನ ವರ್ಷ ಆಗುತ್ತೆ ಅಂತ ಕಾಯ್ತಾ ಇರ್ತೀವಿ. ಪ್ರತಿ ವರ್ಷ ಎಲೆಕ್ಷನ್ ಬಂದಾಗ, ಐದು ವರ್ಷಕ್ಕೊಂದ್ಸಲ ಎಲೆಕ್ಷನ್ ಬಂದಾಗ ಅವ್ರು ಬಂದು ಭಾಷಣ ಕೊಡ್ತಾರೆ, ಈ ರೀತಿ ಹೇಳ್ತಾರೆ, ಅವ್ರನ್ನ ಆಯ್ಕೆ ಮಾಡ್ತೀವಿ. ಇಲ್ಲ, ಈ ಸರಿ ಇವರು ಆಯ್ಕೆ ಆದ್ಮೇಲೆ ನಮಗೆ ಕೆಲಸ ಹಾಗೆ ಆಗುತ್ತೆ ಅನ್ನೋ ಒಂದು ಭರವಸೆ ಇರ್ತದೆ.
ಈ ಒಂದು ಅದಾಲತ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವಿನಯ್ ಕುಮಾರ್ ಸರ್ ಅವ್ರಿಗೂ ಮತ್ತೆ ಅವರ ಎಲ್ಲ ಬಳಗದವರಿಗೂ ನಾನು ಮಲೆಬೆನ್ನೂರು ಪರವಾಗಿ ಸ್ವಾಗತ ಬಯಸ್ತಾ, ಈ ಒಂದು ಅವರ ಒಂದು ಯೋಜನೆ ಕನಸು ಯಶಸ್ವಿಯಾಗಲಿ ಅಂತ ನಾನು ಶುಭ ಹಾರೈಸ್ತೇನೆ.
ಸಮಾಜ ಸೇವೆ ಮಾಡುವ ಒಂದು ಚಟುವಟಿಕೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನೋ ಸದುದ್ದೇಶದಿಂದ ಇವತ್ತು ಸ್ವಾಭಿಮಾನಿ ಬಳಗವನ್ನು ಹುಟ್ಟು ಹಾಕಿ ಇವತ್ತು ನಮ್ಮದೇ ಆದಂತ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಭೈರಪ್ಪನ ಪಾದ ಏತ ನೀರಾವರಿ ಬಗ್ಗೆ ಮತ್ತು ಇವತ್ತು ಕಿಷ್ಕಿಂದೆಯಾಗಿ ಇವತ್ತು ರಸ್ತೆ ಆಗ್ಲೀಕರಣ ಇವತ್ತು ಇದು ಬಹಳ ಮುಖ್ಯ ನಮ್ಮ ಮನೆ.
ಬನ್ನಿರೋ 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 ಬನ್ನಿರೋ, ಹೊಸನಾಡ ಕಟ್ಟೋಣ ಬನ್ನಿರೋ.